ಇದೆಲ್ಲ ಒಟ್ಟು ಸೇರಿಸಿದರೆ ನಿಮಗೆ ಇನ್ನೊಂದು ಸೂಚ್ಯಾಂಕವನ್ನು ಜಾಗತಿಕವಾಗಿ ರೂಪಿಸಲಾಗಿದೆ. ಇಷ್ಟೆಲ್ಲ ಇದ್ದರೂ ಕೂಡ ಆಯ್ತಪ್ಪ, ನನಗೆ ಸಂಪತ್ತಿಲ್ಲ, ಹಸಿವಿದೆ, ಆದರೆ ನಾನು ಸಂತೋಷದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ವಾ? ಸರಿ, ಹಾಗಿದ್ದರೆ ಜನ ಸಂತೋಷದಿಂದ ಇದ್ದಾರಾ ಇಲ್ವಾ? ಯಾಕೆಂದರೆ ಕೆಲವೊಂದು ಸಾರಿ ಒಪ್ಪೊತ್ತು ಊಟ ಮಾಡಿಯೂ ಸಹ ನಾನು ಸುಖದಲ್ಲಿರ್ಬೋದು. ಆದರೆ ಜಗತ್ತಿನ ಐದನೇ ಸಂಪದ್ಭರಿತ ರಾಷ್ಟ್ರದಲ್ಲಿ ಹಸಿವಿನಿಂದ ಇರೋದು, ಆರೋಗ್ಯ ವಂಚಿತರಾಗಿರೋದು, ಶಿಕ್ಷಣದ ವಂಚಿತರಾಗಿರೋದು, ಸು ಸುಖವಾಗಿ ಸಂತೋಷದಿಂದ ಇರಲಿಕ್ಕೆ ಸಾಧ್ಯವಾ ಅನ್ನೋದನ್ನು ಪರೀಕ್ಷೆ ಮಾಡಿ ನೋಡಿದರೆ, ಇದು ಮತ್ತೊಂದು ಆರೋಗ್ಯದ ಪರೀಕ್ಷೆ ಮಾಡಿ ನೋಡಿದರೆ ಅದನ್ನು ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂತ ಕರೀತಾರೆ. ಅಂದರೆ ಜಾಗತಿಕ ಸುಖಿ ಮನೋಭಾವದ ಸೂಚ್ಯಾಂಕ ಅಂತ. ಈ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸಲ್ಲಿ ಭಾರತ ನೂರ ನಲವತ್ತ್ಮೂರು ದೇಶಗಳಲ್ಲಿ ಭಾರತದ ಸ್ಥಾನ ನೂರ ಇಪ್ಪತ್ತಾರು. ಭಾರತದಲ್ಲಿ ಸಂಪತ್ತಿದೆ, ಆದರೆ ಭಾರತದ ಜನ ಸುಖವಾಗಿಲ್ಲ. ಈ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿ ಯಾತಕ್ಕಿದೆ ಅಂತಂದರೆ ಅದು ಇನ್ನೂ ಕೆಳಗೆ ಕುಸಿತಿತ್ತು. ಈ ಸಂಪತ್ತಿನ ಅಸಮಾನ ಹಂಚಿಕೆಯಲ್ಲಿ ಆ ಸ ಆ ಸೂಚ್ಯಾಂಕ ಏನು ಹೇಳ್ತದೆ ಅಂತಂದರೆ, ಭಾರತದಲ್ಲಿ ಸುಖವಾಗಿದ್ದೇವೆ ಅಂತ ಹೇಳುವವರು ಯಾರು? ಯಾರು ಸಂಪತ್ತಿನ ಈ ಒಟ್ಟು ಸಂಪತ್ತಿನ ಶೇಕಡ ನಲವತ್ತರನ್ನು ಯಾರು ಅನುಭವಿಸ್ತಾ ಇದ್ದಾರೋ ಅವರು ಹೇಳ್ತಾ ಇದ್ದಾರೆ ನಾವು ಸುಖವಾಗಿದ್ದೇವೆ ಅಂತ. ನಾವು ಭಾರತದಲ್ಲಿ ಸುಖವಾಗಿಲ್ಲ ಅಂತ ಹೇಳ್ತಿರೋರು ಯಾರು? ಯಾರು ಅಂತಂದರೆ ಕೆಳಜಾತಿಯವರು, ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಮತ್ತು ಅಲ್ಪಸಂಖ್ಯಾತರು, ಅದರಲ್ಲೂ ವಯಸ್ಸಾದವರು, ಅರವತ್ತು ವರ್ಷಕ್ಕಿಂತ ಮಿಕ್ಕಿದವರು. ನಾಳೆ ನಮ್ಮ ಬದುಕು ಹೇಗೋ ಏನೋ ಅನ್ನೋ ಅಭದ್ರತೆಯಲ್ಲಿ ನಾವಿದ್ದೇವೆ, ನಮ್ಮ ಬದುಕು ಸುಖಮಯವಾಗಿಲ್ಲ, ನಮ್ಮ ಬದುಕು ಸಂತೋಷಕರವಾಗಿಲ್ಲ ಅಂತ ಹೇಳುವ ಬಹುಪಾಲು ಜನ ಈ ಸೂಚ್ಯಾಂಕದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಕೆಲವೇ ಕೆಲವು ಶೇಕಡ ಹತ್ತರಷ್ಟು ಶ್ರೀಮಂತರು ನಾವು ಸುಖವಾಗಿದ್ದೀವಿ ಅಂತ ಹೇಳಿದ ಕಾರಣಕ್ಕೆ ಈ ಸೂಚ್ಯಾಂಕ ನೂರ ಇಪ್ಪತ್ತಾರರಲ್ಲಿದೆ. ಅದು ಏನಾದರೂ ಕಡಿಮೆ, ಅವರೇನಾದರೂ ಸ್ವಲ್ಪ ವ್ಯತ್ಯಾಸವಾಗಿದ್ದರೆ ಭಾರತ ನೂರ ನಲವತ್ತ್ಮೂರು ದೇಶಗಳಲ್ಲಿ ನೂರ ನಲವತ್ತ್ನಾಲ್ಕು ಸ್ಥಾನಕ್ಕೆ ಇಳಿತಿತ್ತು. ಇದು ಸಂತೋಷದ ಸೂಚ್ಯಾಂಕ. ಅಂದರೆ ಐದನೇ ಸಂಪದ್ಭರಿತವಾದ ದೇಶದಲ್ಲಿ ಜನ ಸಂತೋಷದಿಂದ ಇಲ್ಲ, ಬಹುಪಾಲು ಜನ ಸಂತೋಷದಲ್ಲಿಲ್ಲ. ಐದನೇ ಸಂಪದ್ಭರಿತವಾದ ದೇಶದಲ್ಲಿ ಬಹುಪಾಲು ಜನಕ್ಕೆ ಖಾತ್ರಿಯಾದ ಉದ್ಯೋಗವಿಲ್ಲ. ಐದನೇ ಸಂಪದ್ಭರಿತ ದೇಶದಲ್ಲಿ ಮಾನವ ಸೂಚ್ಯಾಂಕದಲ್ಲಿ ಭಾರತ ಅತ್ಯಂತ ಕೆಳಮಟ್ಟದಲ್ಲಿದೆ ಮತ್ತು ಐದ ಐದನೇ ಸಂಪದ್ಭರಿತವಾದ ಈ ರಾಷ್ಟ್ರದಲ್ಲಿ ಹಸಿವಿನ ಹಸಿವು ಎಲ್ಲ ಕಡೆ ತಾಂಡವವಾಡ್ತಿದೆ. ಮತ್ತು ಈ ಎಲ್ಲ ಸೂಚ್ಯಾಂಕಗಳು ಕಳೆದ ಹತ್ತು ವರ್ಷಗಳಲ್ಲಿ ಕೆಳಮಟ್ಟಕ್ಕೆ ಇಳಿತಿದೆ ಹೊರತು ಒಂದು ಸ್ಥಾನ ಎರಡು ಸ್ಥಾನ ಮೇಲೆ ಏರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಇದರ ಅರ್ಥ ಭಾರತದಲ್ಲಿ ಸಂಪತ್ತಿದೆ, ಆದರೆ ಜನರು ಅಸಮಾನ ಹಂಚಿಕೆಯ ಕಾರಣವಾಗಿ, ಶ್ರೀಮಂತರ ಪರವಾದ ಸರ್ಕಾರದ ಧೋರಣೆಗಳ ಕಾರಣವಾಗಿ ಅತ್ಯಂತ ಅಸುಖಿ ಸ್ಥಿತಿಯಲ್ಲಿ ತಲುಪಿದ್ದಾರೆ. ಇದು ಈ ಹತ್ತು ವರ್ಷಗಳ ಸಾಧನೆ. ಈ ಏನು ಸೂಚ್ಯಂಕಗಳು ಏನನ್ನು ಸೂಚಿಸ್ತವೆ ಅಂತಂದರೆ, ಇಲ್ಲಿ ಜನರಿಗೆ ಸಾಮಾಜಿಕ ಆರ್ಥಿಕ ನ್ಯಾಯ ದೊರಕ್ತಾ ಇಲ್ಲ, ಅವರಿಗೆ ವಿಚಾ ಅವರಿಗೆ ಆರ್ಥಿಕ ಸ್ಥಾನಮಾನಗಳು, ಸಾಮಾಜಿಕ ಸ್ಥಾನಮಾನಗಳು, ಅವಕಾಶಗಳು ದೊರೀತಾ ಇಲ್ಲ ಅಂತ ತೋರಿಸ್ತವೆ. ಹಾಗಾಗಿ ಭಾರತಕ್ಕೆ ಸ್ವಾತಂತ್ರ್ಯದ ರೋಗ ಬಡ್ದಿದೆ, ಭಾರತಕ್ಕೆ ಸಮಾನತೆಯ ರೋಗ ಬಡ್ದಿದೆ. ಈ ಎರಡು ರೋಗಗಳು ಒಂದು ಪ್ರಜಾಪ್ರಭುತ್ವಕ್ಕೆ ತಲುಪಿದರೆ ಆ ಸಂವಿಧಾನ, ಸಂವಿಧಾನಿಕ ಪ್ರಜಾಪ್ರಭುತ್ವ ದುರ್ಬಲವಾಗ್ತಿದೆ ಅಂತಲೇ ಅರ್ಥ. ಆಯ್ತಪ್ಪ, ಒಂದು ಸರ್ಕಾರ ಈ ರೀತಿಯ ಧೋರಣೆಗಳ ಮೂಲಕ ಈ ಪರಿಸ್ಥಿತಿ ತಂದ್ಕೊಂಡಿದ್ರೆ, ಈಗಿರುವ ಎನ್ ಡಿ ಎ ಸರ್ಕಾರ ಏನಿದೆ, ಏನೋ ತಪ್ಪಾಗಿದೆ, ನಾವು ಇದನ್ನ ಸರಿಪಡಿಸ್ಕೊಳ್ತೇವೆ ಅಂತ ಅವರು ಮಾತಾಡಿದ್ದಿದ್ರೆ ಬಹಳ ಒಳ್ಳೆಯದಿತ್ತು. ನಾವು ಇದನ್ನು ಸರಿಪಡಿಸ್ಕೊಂಡ್ರಿ ಪಡಿಕೊಳ್ಳಿ, ಇದು ಹಾಗಾದರೆ ನಿಮಗೆ ಓಟ್ ಹಾಕ್ತೇವೆ ಅಂತ ಹೇಳ್ಬೋದಿತ್ತು. ಆದರೆ ಪ್ರಧಾನಮಂತ್ರಿಗಳು ಸೇರಿದ ಹಾಗೇನೆ ಆ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ನಾವು ಸಂಪತ್ತನ್ನು ಹೆಚ್ಚಿಸಿದ್ದೇವೆ ಮತ್ತು ನಾವು ಜಗತ್ತಿನಲ್ಲಿ ವಿಶ್ವದ ನಾಯಕರಾಗಿದ್ದೇವೆ ಮತ್ತು ಈ ಕೆಲಸವನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಅಸಮಾನತೆ ಮತ್ತು ಸ್ವಾತಂತ್ರ್ಯ ಹರಣ, ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಹರಣ ಬಹುಪಾಲು ಜನರಿಗೆ ಏನಾಗ್ತಾ ಇದೆ, ಈ ಪ್ರಕ್ರಿಯೆಯನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಂಪತ್ತನ್ನು ಹೆಚ್ಚಿಸ್ತೇವೆ, ಅದನ್ನು ಹೆಚ್ಚು ಶ್ರೀಮಂತರ ಕೈಗೆ ಕೊಡ್ತೇವೆ, ಹೆಚ್ಚು ಜ ಬಡ ಜನರು ಉತ್ಪಾದನೆ ಮಾಡುವಂಥ ಅನಾರೋಗ್ಯದ ಸ್ಥಿತಿಯನ್ನು, ಶಿಕ್ಷಣದಿಂದ ವಂಚಿತರಾಗಿರುವ ಸ್ಥಿತಿಯನ್ನು, ಹಸಿವಿನ ಸ್ಥಿತಿಯನ್ನು ನಾವು ಮುಂದುವರಿಸ್ತೇವೆ, ಅದೇ ನಮ್ಮ ಲಕ್ಷಣ ಅಂತ ಇವರು ಎದೆ ತಟ್ಟಿ ಹೇಳ್ಕೊಳ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವ ರೋಗದ ದೊಡ್ಡ ಲಕ್ಷಣ. ಹಾಗಾಗಿ ಭಾರತದ ಹತ್ತು ವರ್ಷಗಳಲ್ಲಿ ಭಾರತದ ಪ್ರಜಾಪ್ರಭುತ್ವ ದೊಡ್ಡ ಮಟ್ಟದಲ್ಲಿ ರೋಗವನ್ನು ಅನುಭವಿಸ್ತಾ ಇದೆ. ಇದೇ ರೀತಿ ರೋಗ ಮುಂದುವರೆದರೆ ಪ್ರಜಾಪ್ರಭುತ್ವವು ಮರಣಶಯ್ಯೆಗೆ, ಡೆತ್ ಬೆಡ್ಗೆ ಬರುವಂಥ ಪರಿಸ್ಥಿತಿಯನ್ನು ತಲುಪಲಿಕ್ಕೆ ಇನ್ನು ಐದು ವರ್ಷಗಳು ಸಾಕಾಗ್ತದೆ. ಮತ್ತು ಇದರ ಬಗ್ಗೆ ಆಡಳಿತದಲ್ಲಿರೋ ಪಕ್ಷಕ್ಕೆ ಹೆಮ್ಮೆ ಇದೆ, ನಾಚಿಕೆ ಇಲ್ಲ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಈ ರೀತಿ ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ ಮತ್ತು ಸಮಾನತೆ, ಸಾಮಾಜಿಕ ಸಮಾನತೆ, ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸಮಾನತೆ ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಹರಣ ಮಾಡುತ್ತಿರೋದನ್ನು ಹೆಮ್ಮೆಯಿಂದ ಮುಂದುವರಿಸ್ತೇವೆ ಅಂತ ಹೇಳುವ, ಆ ಮೂಲಕ ವಿಶ್ವನಾಯಕರಾಗ್ತೇವೆ ಅಂತ ಹೇಳುವ ಏನು ಆಡಳಿತದ ಒಕ್ಕೂಟ ಏನಿದೆ, ಅದು ಭಾರತವನ್ನು, ಪ್ರಜಾಪ್ರಭುತ್ವವನ್ನು ಮರಣಶೈಗೆ ತಳ್ತಾ ಇದೆ. ಹಾಗಾಗಿ ಪ್ರಜ್ಞಾವಂತರ ನಾಗರಿಕರಾದ ನೀವು ಯೋಚನೆ ಮಾಡಬೇಕು. ಈ ಆಡಳಿತ ರೂಢ ಒಕ್ಕೂಟಕ್ಕೆ ನೀವು ಮತ ಹಾಕಿದರೆ ನಿಮಗೆ ಭಾರತದ ಪ್ರಜಾಪ್ರಭುತ್ವ ಮರಣಶಯ್ಯೆಗೆ, ಡೆತ್ ಬೆಡ್ಗೆ ಕಳಿಸ್ಲಿಕ್ಕೆ ನೀವು ಸಹಾಯ ಮಾಡ್ತೀರಿ. ಇದರ ಬಗ್ಗೆ ಎಚ್ಚರದಿಂದಿರಿ ಅಂತ ಹೇಳೋದು ಮಾತ್ರ ನನ್ನ ಉದ್ದೇಶವಾಗಿದೆ. ಈ ರೀತಿ ಇದ್ದ ಪರಿಸ್ಥಿತಿಯಲ್ಲಿ ಜನರಿಗೆ ಇನ್ಯಾವ ಸಂಕಷ್ಟಗಳು ಬರ್ಬೋದು ಅನ್ನೋದನ್ನು ನೋಡಿದರೆ, ಈ ರೀತಿ ಭಾರತದಲ್ಲಿ ಇದೆಲ್ಲ ಇದೆ, ಐದನೇ ಸಂಪದ್ಭರಿತ ರಾಷ್ಟ್ರವಾಗಿದೆ. ಆದರೆ ಇಷ್ಟೆಲ್ಲ ರೋಗಗಳು ಭಾರತಕ್ಕೆ ತಗಲ್ಕೊಂಡಿವೆ ಅಂತಾದರೆ ಯಾಕೆ ಸಾಮಾನ್ಯ ಜನರಿಗೆ ಭಾರತದಲ್ಲಿ ಸಾಮಾನ್ಯ ಜನ ಎರಡನೇ ಸಾರಿಗೆ ಹತ್ತು ವರ್ಷ ಯಾತಕ್ಕೆ ಈ ಪಕ್ಷವನ್ನು ಆಡಳಿತಕ್ಕೆ ಇರಲಿಕ್ಕೆ ಕೊಟ್ಟರು ಅಂತ ಕೇಳಿದರೆ, ಇಲ್ಲಿ ಈ ರೀತಿಯ ಅಸಮಾನತೆ ಇದೆ, ಈ ರೀತಿಯ ಅನ್ಯಾಯ ಪ್ರಜೆಗಳಿಗೆ ಆಗ್ತಾ ಇದೆ ಅಂತ ತಿಳಿಸ್ಬೇಕಾದ ಮಾಧ್ಯಮಗಳೇನಿವೆ, ಆ ಮಾಧ್ಯಮಗಳು ಆ ರೀತಿಯ ಕೆಲಸ ಮಾಡೋದರಲ್ಲಿ ಸೋತಿವೆ ಅನ್ನೋದನ್ನು ಇದು ಸೂಚಿಸ್ತದೆ. ಅಂದರೆ ಇಷ್ಟು ರೋಗಕ್ಕೆ ಏನು ಕಾರಣ ಅಂತ ನಿಮ್ಗೇನಾದರೂ ರೋಗ ಬಂದರೆ ವೈದ್ಯರು ಹೇಳ್ತಾರೆ, ಇಲ್ಲಪ್ಪ ನೀನು ಈ ರೀತಿ ಮಾಡಿದೀಯಾ, ಆ ಕಾರಣಕ್ಕಾಗಿ ನಿನಗೆ ಈ ರೋಗ ಬಂತು ಅಂತ. ಹಾಗಾಗಿ ಭಾರತಕ್ಕೆ ಈ ರೋಗ ಈ ರೀತಿಯ ಇಷ್ಟೆಲ್ಲ ಅಸಮಾನತೆ ಇದ್ದು ಜನರಿಗೆ ಅದು ಅರಿವಿಗೆ ಬರದಂಥ ರೋಗ ಯಾತಕ್ಕೆ ಬಂತು ಅಂತಂದರೆ ನಮ್ಮ ಮಾಧ್ಯಮಗಳು ಇದನ್ನು ಜನರಿಗೆ ತಿಳಿಸ್ಲಿಕ್ಕೆ ಸೋತಿವೆ ಅಂತ. ನೀವು ಹೇಳಿದ ತಕ್ಷಣ ನಾವು ಒಪ್ಪಬೇಕಾ ಒಪ್ಪಬೇಕಾಗಿಲ್ಲ. ಅದಕ್ಕೆ ಇನ್ನೊಂದು ಸೂಚ್ಯಾಂಕ ಇದೆ, ಅದು ವರ್ಲ್ಡ್ ಪ್ರೆಸ್ ಇಂಡೆಕ್ಸ್ ಅಂತ. ನಿಮ್ಮ ಮಾಧ್ಯಮಗಳು ತನ್ನ ಪ್ರಜೆಗಳಿಗೆ ಈ ರೀತಿಯ ನಿಮ್ಮ ಸಂಪತ್ತು ಎಷ್ಟಿದೆ, ಇದರಲ್ಲಿ ಅಸಮಾನ ಹಂಚಿಕೆ ಎಷ್ಟಿದೆ, ನಿಮ್ಮ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ನಿಮ್ಮ ಸ್ಥಾನಮಾನ ಇಷ್ಟಿದೆ, ಇದರಿಂದ ನಿಮ್ಮ ಮೇಲೆ ಏನು ಪರಿಣಾಮ ಆಗ್ತಾ ಇದೆ, ಹಸಿವಿನ ಸೂಚ್ಯಾಂಕ ಇಷ್ಟಿದೆ, ಇದಕ್ಕೆ ಕಾರಣ ಏನು, ಸುಖಿ ಸಂತೋಷದ ಜೀವನದ ಸೂಚ್ಯಾಂಕ ಇಷ್ಟಿದೆ, ಇದಕ್ಕೆ ಕಾರಣ ಏನು ಅಂತ ಜವಾಬ್ದಾರಿಯುತವಾಗಿ ಸಾಮಾನ್ಯ ಜನರಿಗೆ ತಿಳಿಸಬೇಕಾದ ಕರ್ತವ್ಯ ನಿರ್ಸ್ಬೇ ನಿರ್ವಹಿಸಬೇಕಾದ್ದು ಮಾಧ್ಯಮದ ಕೆಲಸ. ಅದನ್ನು ಪ್ರೆಸ್ ಅಂತ ಕರೀತಾರೆ. ಜಾಗತಿಕ ಪ್ರೆಸ್ ಸೂಚ್ಯಾಂಕದಲ್ಲಿ ಭಾರತದ ಸೂಚ್ಯಾಂಕ ನೂರ ಅರವತ್ತೊಂದನೇ ಸ್ಥಾನದಲ್ಲಿದೆ. ಮತ್ತು ಇನ್ನೂ ಅದರ ಕೆಳಗಿರುವ ದೇಶಗಳು ಯಾವುವು ಅಂತಂದರೆ ನಾನು ಹೇಳಬೇಕಾಗಿಲ್ಲ, ಅವೆಲ್ಲ ಪ್ರಜಾಪ್ರಭುತ್ವ ಇಲ್ಲದಂತಹ ಸರ್ವಾಧಿಕಾರಿಗಳಿರುವಂತಹ ದೇಶಗಳಾಗಿವೆ. ಹಾಗಾಗಿ ಭಾರತದಲ್ಲಿ ಈ ಮಾಧ್ಯಮ ಸ್ವಾತಂತ್ರ್ಯದ ಹರಣವಾಗಿದೆ, ಮಾಧ್ಯಮಗಳ ಬಾಯಿ ಮುಚ್ಚಿಸಲಾಗಿದೆ. ಆ ಕಾರಣಕ್ಕಾಗಿ ಭಾರತದ ಮಾಧ್ಯಮ ಸೂಚ್ಯಾಂಕದ ಕ್ರಮ ನೂರ ತೊಂಬತ್ತ್ಮೂರು ದೇಶಗಳಲ್ಲಿ ನೂರ ಅರವತ್ತೊಂದನೇ ಸ್ಥಾನದಲ್ಲೇ. ಹಾಗಾಗಿ ಯಾವ ರೋಗ ಲಕ್ಷಣಗಳನ್ನು ಪ್ರಜೆಗಳಿಗೆ ತಿಳಿಸಬೇಕು, ಅವರನ್ನು ಪ್ರಜ್ಞಾವಂತರನ್ನಾಗಿ ಮಾಡಿ ಈ ರೀತಿಯ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸ್ತಿರುವಂತಹ ಒಕ್ಕೂಟವನ್ನು ಕೆಳಗಿಳಿಸಬೇಕು ಅನ್ನೋ ಕೆಲಸವನ್ನು ನಿರ್ವಹಿಸುವ ಕೆಲಸ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿಯೇ ನಾನು ಆ ಮಾಧ್ಯಮದ ಜವಾಬ್ದಾರಿಯನ್ನು ಹೊತ್ತು ನಿಮ್ಮ ಮುಂದೆ ಬಂದು ಕುತ್ಕೊಂಡಿದ್ದೇನೆ. ಇಷ್ಟೆಲ್ಲ ಇದ್ದೂ ಕೂಡ ಭಾರತದಲ್ಲಿ ಚುನಾವಣೆಗಳು ನಡೀತಾ ಇವೆ. ಭಾರತದಲ್ಲಿ ಯಾರು ಈ ರೀತಿ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸ್ತಾರೋ ಅವರು ಅನೇಕ ರಾಜ್ಯಗಳಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳ್ತಿದ್ದಾರೆ. ನಮಗೆ ನಾನ್ನೂರು ಸೀಟುಗಳನ್ನು ಕೊಟ್ಟರೆ ನಾವು ಈ ಪ್ರಕ್ರಿಯೆಯನ್ನು, ಈ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವ ಪ್ರಕ್ರಿಯೆಯನ್ನು ಮುಂದುವರಿಸ್ತೇವೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆ ಅಂತ ಎಲ್ಲರೂ ಯಾತಕ್ಕೆ ಒಪ್ಪಿಕೊಳ್ತಾರೆ ಅಂತ, ಅದನ್ನು ಕೂಡ ಸುಳ್ಳು. ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆಯೋ ಇಲ್ವೋ ಅಂತ ಅಳಿಲಿಕ್ಕೆ ಮತ್ತು ಜಗತ್ತಿನ ಎಲ್ಲ ಕಡೆಗಳಲ್ಲಿ, ಇದು ಭಾರತದ ವಿಷಯಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಜಗತ್ತಿನ ಅನೇಕ ಕಡೆಗಳಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಇದೆಯಾ ಇಲ್ವಾ, ಅಥವಾ ಇದ್ದರೆ ಯಾವ ರೀತಿ ಇದೆ, ನಾಮಕಾವಸ್ಥೆಗೆ ಪ್ರಜಾಪ್ರಭುತ್ವ ಇದೆಯಾ, ನಿಜವಾಗಿಯೂ ಅದು ಸದೃಢವಾಗಿದೆಯಾ ಅಂತ ಅಳಿಲಿಕ್ಕೆ ಎಲೆಕ್ಟೋರಲ್ ಡೆಮಾಕ್ರಸಿ ಇಂಡೆಕ್ಸ್ ಅಂತ ಒಂದು ಸೂಚ್ಯಾಂಕವನ್ನು, ಇದು ಮತ್ತೊಂದು ರೂಲ್ ಆಗೇಶನ್. ನಿಮಗೆ ಕ್ಯಾನ್ಸರ್ ಬಂದಿದ್ದರೆ ಕ್ಯಾನ್ಸರ್ ಯಾತಕ್ಕೆ ಬಂದಿದೆ, ಅದು ಯಾವ ಹಂತದಲ್ಲಿದೆ ಮತ್ತು ಅದು ನಿಮ್ಮಿಂದ ನೀವು ಅದರಿಂದ ಗುಣಮುಖರಾಗ್ತಿರೋ ಇಲ್ವೋ ಅಂತ ಹೇಳುವ ವೈದ್ಯರು ಹೇಗೆ ಹೇಳ್ತಾರೆ, ಹಾಗೆ ನಿಮ್ಮ ಪ್ರಜಾಪ್ರಭುತ್ವದ ಆರೋಗ್ಯ ಎಷ್ಟಿದೆ, ಅದಕ್ಕೆ ರೋಗ ತಗುಲಿದೆಯಾ, ರೋಗ ತಗುಲಿದ್ರೆ ಅದು ಯಾವ ಹಂತದಲ್ಲಿದೆ, ಅದೇನು ನಿಮ್ಮನ್ನು ಪ್ರಜಾಪ್ರಭುತ್ವವನ್ನು ಕೊನೆಗೊಳಿಸುವ ಹಾಗಿದೆಯಾ ಅಥವಾ ಪರವಾಗಿಲ್ಲ ಒಂದಷ್ಟು ಕ್ರಮಗಳನ್ನು ಕೈಗೊಂಡ್ರೆ ಆರೋಗ್ಯ ಸುಧಾರಿಸಿ ಮತ್ತು ಸದೃಢ ಪ್ರಜಾಪ್ರಭುತ್ವವಾಗಿದೆಯೋ ಅಂತ ಅಳೆಯುವ ಸೂಚ್ಯಾಂಕ ಎಲೆಕ್ಟೋರಲ್ ಡೆಮಾಕ್ರಸಿ ಇಂಡೆಕ್ಸ್ ಅಂತ. ಈ ಎಲೆಕ್ಟೋರಲ್ ಡೆಮಾಕ್ರಸಿ ಇಂಡೆಕ್ಸಲ್ಲಿ ಭಾರತದ ನೂರ ತೊಂಬತ್ತ್ಮೂರು ದೇಶಗಳಲ್ಲಿ ಭಾರತದ ಸ್ಥಾನ ನೂರ ಹತ್ತು. ಅಂದರೆ ಬ ಈ ಮತ್ತು ಅದರಲ್ಲಿ ಈ ನೂರ ಹತ್ತನೇ ಸ್ಥಾನದಲ್ಲಿದೆ ಅಂದರೆ ಏನನ್ನು ಸೂಚಿಸುತ್ತೆ ಅಂದರೆ ಇದು ಭಾರತವು ಪ್ರಜಾಪ್ರಭುತ್ವದಿಂದ, ಸದೃಢ ಪ್ರಜಾಪ್ರಭುತ್ವದಿಂದ ಕಳೆದ ಹತ್ತು ವರ್ಷಗಳಲ್ಲಿ ಅಟೋಕ್ರಸಿಗೆ ಹೋಗಿದೆ. ಅಂದರೆ ಯಾರೋ ಒಬ್ಬ ಅಧಿಕಾರಸ್ಥರು, ಸರ್ವಾಧಿಕಾರಿ ನಿಯಂತ್ರಣ ಮಾಡುವಂಥ ಪ್ರಜಾಪ್ರಭುತ್ವದ ಮಟ್ಟಕ್ಕೆ ಭಾರತ ಹೋಗಿದೆ ಅಂತ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಈ ಸೂಚ್ಯಾಂಕದಲ್ಲಿ ಭಾರತ ಆರೋಗ್ಯಪೂರ್ಣವಾದ ಪ್ರಜಾಪ್ರಭುತ್ವ ಆಗಿತ್ತು. ಇಪ್ಪತ್ತು ಇಪ್ಪತ್ತ್ಮೂರರ ಸೂಚ್ಯಾಂಕದಲ್ಲಿ ಇದು ಅಟೋಕ್ರಸಿ, ಒಬ್ಬ ಸರ್ವಾಧಿಕಾರಿಯ ನಿರ ನಿಯಂತ್ರಣದಲ್ಲಿರುವ ಪ್ರಜಾಪ್ರಭುತ್ವವಾಗಿ ಹೋಗಿದೆ. ಇದರ ಮುಂದಿನ ಹಂತ ಸರ್ವಾಧಿಕಾರದ ಪ್ರಭುತ್ವ. ಪ್ರಜಾಪ್ರಭುತ್ವದ ನಾಶವಾಗಿ ಸರ್ವಾಧಿಕಾರದ ಪ್ರಭುತ್ವ ಬರಲಿಕ್ಕೆ ಇರೋದು ಒಂದೇ ಒಂದು ಹಂತ. ಇನ್ನೊಂದು ಹೆಜ್ಜೆ ಕೆಳಗಿಳಿದ್ರೆ ನಾವು ಪ್ರಜಾಪ್ರಭುತ್ವದ ನಾಶವಾಗಿ ಹೋಗಿ ಎಲೆಕ್ಟೋರಲ್ ಡೆಮಾಕ್ರಸಿಯಲ್ಲಿ ನಾವು ನೂರ ಐವತ್ತಕ್ಕಿಂತ ಹೆಚ್ಚು ಸ್ಥಾನಗಳು, ಯಾರು ಈ ನೂರ ಹತ್ತನೇ ಸ್ಥಾನ ಅಂತ ನಾನೇನು ಮಾತಾಡ್ತಾ ಇದ್ದೇನೆ, ನೂರ ಹದಿನೈದನೇ ಸ್ಥಾನದಿಂದ ದುರ್ಬಲ ಪ್ರಜಾಪ್ರಭುತ್ವ ಮತ್ತು ಸರ್ವಾಧಿಕಾರದ ಪ್ರಭುತ್ವಗಳ ಸಾಲು ಶುರುವಾಗ್ತದೆ. ಇನ್ನು ನಾಲ್ಕೇ ನಾಲ್ಕು ಸ್ಥಾನಗಳು ನಾವು ಕೆಳಗಿಳಿದ್ರೆ ನಾವು ಸರ್ವಾಧಿಕಾರಿ ಪ್ರಭುತ್ವವಾಗ್ತೇವೆ ಅನ್ನೋದನ್ನು ಈ ಸೂಚ್ಯಾಂಕ ತೋರಿಸುತ್ತೆ. ಈಗಾಗಲೇ ನಾವು ಸರ್ವಾಧಿಕಾರಿಯ ಅಡಿ ಇರುವ ಪ್ರಜಾಪ್ರಭುತ್ವವಾಗಿ ಆಗಿಬಿಟ್ಟಿದ್ದೇವೆ. ಆ ಕಾರಣಕ್ಕಾಗಿಯೇ ವರ್ಲ್ಡ್ ಪ್ರೆಸ್ ಇಂಡೆಕ್ಸಲ್ಲಿ ನಮ್ಮ ಸ್ಥಾನ ಕೆಳಗಿದೆ ಮತ್ತು ಹಸಿವು, ಆರೋಗ್ಯ, ಶಿಕ್ಷಣದಿಂದ ವಂಚಿತರಾಗಿದ್ದರೂ ಜನ ಧ್ವನಿ ಎತ್ತಲಾರದಂಥ ಪರಿಸ್ಥಿತಿಯನ್ನು ತಂದುಕೊಟ್ಟಿದ್ದೇವೆ. ಅಂದರೆ ಎಲ್ಲಿ ಜನ ನನಗೆ ಹಸಿವಿನಿಂದ ಇದ್ದೇನೆ, ಎಲ್ಲಿ ನಾನು ಅಸಮಾನತೆಯಿಂದ ಬಳಲ್ತಾ ಇದ್ದೇನೆ, ಎಲ್ಲಿ ನನಗೆ ಆರೋಗ್ಯ ಸಿಗ್ತಾ ಇಲ್ಲ, ಶಿಕ್ಷಣ ಸಿಗ್ತಾ ಇಲ್ಲ ಅಂತ ಜನ ಹೊರಗೆ ಬಂದು ಬೀದಿಗೆ ಬಂದು ಹೇಳಲಾಗದಂಥ ಪರಿಸ್ಥಿತಿ ತಂದುಕೊಂಡಿದ್ದಾರೆ. ಹಾಗೆ ಹೇಳಿದಾಗ ಏನಾಗ್ತದೆ ಅನ್ನೋದನ್ನು ಸೂಚಿಸಲಿಕ್ಕೆ ಮತ್ತೊಂದಷ್ಟು ಸೂಚ್ಯಾಂಕಗಳಿವೆ. ಅದು ಹ್ಯೂಮನ್ ರೈಟ್ಸ್ ಇಂಡೆಕ್ಸ್ ಅಂತ. ಭಾರತ ಈಗ ಹ್ಯು ಮಾನವ ಹಕ್ಕುಗಳ ವಿಷಯದಲ್ಲಿ ಯಾವ ಪರಿಸ್ಥಿತಿಯನ್ನು ತಲುಪಿದೆ ಅಂತಂದರೆ, ಅದನ್ನು ಜಾಗತಿಕವಾಗಿ ಅತ್ಯಂತ ಕಳವಳಕಾರಿ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದಾರೆ. ಈಗ ಭಾರತದ ಮಾನವ ಹಕ್ಕಿನ ಪರಿಸ್ಥಿತಿ ಮರಣಶಯ್ಯೆಯಲ್ಲಿದೆ ಅಂತ ಜಾಗತಿಕ ಮಾನವ ಹಕ್ಕುಗಳ ಸಂಸ್ಥೆಗಳು ಉಲ್ಲೇಖ ಮಾಡ್ತಾ ಇವೆ. ಈ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮೂಲಕ ಈ ಥರದ ವಿಚಾರಗಳನ್ನು ಪ್ರಸಾರ ಮಾಡಲಿಕ್ಕೆ ಬೆಂಬಲವನ್ನು ನೀಡಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.